ಆದಷ್ಟು ಮೆಡಿಸಿನ್ ಕಡಿಮೆ ಮಾಡೋದು ಹೇಗೆ, ಸರ್ಜರಿನ ಅವಾಯ್ಡ್ ಮಾಡ್ಬೋದಾ, ಇದ್ರ ಬಗ್ಗೆ ನಮ್ ಬಸವ ಅಕಾಡೆಮಿ ಯೋಚನೆ ಮಾಡ್ತಾ ಇದೆ. ಬೇರೆ ಏನಿಲ್ಲ. ಪ್ರತಿಯೊಂದು ನಾವು ಕ್ಲಿನಿಕಲ್ ಏನ್ ರಿಸರ್ಚ್ ಮಾಡ್ತೀವಿ ಅದನ್ನ ನಾವು ನಮ್ಮ ಸ್ಟೂಡೆಂಟ್ಸ್ ಜೊತೆ ಶೇರ್ ಮಾಡ್ತೀವಿ. ಯಾಕಂದ್ರೆ ಗೊತ್ತು, ಇನ್ನೂರು ಪೇಷಂಟ್ ಬಂದ್ರೆ ನಮ್ಗೆ ನಾವೇ ಸುಸ್ತಾಗ್ತೀವಿ, ನೋಡಕ್ ಆಗಲ್ಲ. ಸೊ ನೀವೆಲ್ಲ ಕಲ್ತಾಗ ಇವತ್ತು ನಾನು ಪೇಷಂಟ್ ನೋಡೋಕ್ ಆಗ್ತಾ ಇಲ್ಲ ನಮ್ ಕೈಲಿ. ಯಾಕಾಗಲ್ಲ ಅಂದ್ರೆ ಅಗೇನ್ it requires energy ಅಲ್ವಾ, it's not easy. So ಹಾಗಾಗಿ ನಾನ್ ಹೇಳೋದಂದ್ರೆ ಆದಷ್ಟು ಹೆಚ್ಚು ಹೆಚ್ಚು ಜನರು ಇದನ್ನ ಕಲೀರಿ. ಸೊ ಅವಾಗ ನೀವೇ ಮಾಡ್ಕೋಬಹುದು. ಅದೇನ್ ದೊಡ್ಡ ವಿದ್ಯೆ ಅಲ್ಲ, ನೀಟಾಗಿ ಹೇಳ್ಕೊಡ್ತೀವಿ. ನಮ್ ಬಸವ ಅಕಾಡೆಮಿದು ಒಂದು ಪ್ಲಸ್ ಪಾಯಿಂಟ್ ಏನಂದ್ರೆ, ನೀವು ಯಾವುದೇ ಕೋರ್ಸ್ ಮಾಡಿದ್ರೆ ಅದನ್ನ ಎಂಡ್ ಟು ಎಂಡ್ ಹೇಳ್ಕೊಡ್ತೀವಿ. ಆ ವಿಡಿಯೋಸ್ ನೋಡಿ ಎಂಡ್ ಟು ಎಂಡ್ ನೀವು ಕಲಿಬೇಕಷ್ಟೇ. ನೀವು ಸೋಂಬೇರಿತನ ಮಾಡಿದ್ರೆ ನಾನೇನ್ ಮಾಡಕ್ಕಾಗಲ್ಲ. ಬುಕ್ ಇನ್ನೂರ ಹತ್ತು ಪೇಜ್ ಬುಕ್ ಇದೆ, ಎಷ್ಟು ಅದ್ಭುತವಾಗಿ ಬರ್ದಿದೆ ಗೊತ್ತಾ? ನನ್ನ ಎಲ್ಲಾ ಎರಡು ವರ್ಷದ ವಿಡಿಯೋ ತಗೊಂಡು ಯಾವುದೂ ಪಾಯಿಂಟ್ ಮಿಸ್ ಆಗದಂಗೆ ಒಂದೊಂದು ಎಲಿಮೆಂಟ್ ನ ಒಂದ್ ಎಂಟತ್ತು ಪೇಜ್ ಎಕ್ಸ್ಪ್ಲೈನ್ ಮಾಡಿದೀವಿ. ಸ್ಕೈ ಬ್ಲೂ ಕಲರ್ ಯಾವಾಗ ಟೋನಿಫೈ ಮಾಡ್ಬೇಕು, ಯಾವಾಗ ಸೆಡೇಟ್ ಮಾಡ್ಬೇಕು, ಯಾರಿಗೆ ಆಗ್ಬೇಕು, ಯಾರಿಗೆ ಆಗ್ಬಾರ್ದು, ಯಾವ್ಯಾವ ಕಂಡೀಷನ್ ಅಲ್ಲಿ ಆಗ್ಬೇಕು, ದೈಹಿಕವಾಗಿ ಏನ್ ತೊಂದರೆ ಇದ್ರೆ ಆಗ್ಬೇಕು, ಮಾನಸಿಕವಾಗಿ ಏನ್ ತೊಂದರೆ ಇದ್ರೆ ಆಗ್ಬೇಕು. ಓದಿದ್ರಲ್ವಾ ನಮ್ colortherapy ಬುಕ್, ಎಷ್ಟು ಸವಿವರಾಗಿದೆ. ನೀವು ಸ್ವಲ್ಪ ಎಫರ್ಟ್ ಆಗ್ಬೇಕಷ್ಟೆ.